Mangalore ಇನ ಹೆಲ್ಪ್ ಇಂಡಿಯಾ ಫೌಂಡೇಶನ್ ವತಿಯಿಂದ ಸೋಮೇಶ್ವರದ ನೆಹರು ನಗರದಲ್ಲಿರುವ ಪಶ್ಚಿಮ ಚಾರಿಟೇಬಲ್ ಟ್ರಸ್ಟ್ ಅಧೀನದ ಪಶ್ಚಿಮ ರಿಹ್ಯಾಬ್ ಮಾನಸಿಕ ಪುನಶ್ಚೇತನ ಕೇಂದ್ರದಲ್ಲಿ ಆಶ್ರಮವಾಸಿಗರೊಂದಿಗೆ ಈದ್ ಉಲ್ ಫಿತರ್ ಹಬ್ಬವನ್ನು ಆಚರಿಸುತ್ತಾ ಬರಲಾಗಿದೆ. ಈ ಬಾರಿಯೂ ಈದ್ ಉಲ್ ಫಿತರ್ಗೆ ಆಗಮಿಸಿದ ರಾಜ್ಯದ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಆಗಮಿಸುತ್ತಿದ್ದಂತೆ ಆಶ್ರಮವಾಸಿಗಳು ಎದ್ದು ಶುಭಾಶಯಗಳನ್ನು ಸಲ್ಲಿಸಿದರು. ಆಶ್ರಮವಾಸಿಗಳ ಜೊತೆಗೆ ಸ್ಪೀಕರ್ ಯು ಟಿ ಖಾದರ್ ಆತ್ಮೀಯವಾಗಿ ಮಾತನಾಡಿದರು. ಮಹಿಳೆಯೊಬ್ಬರು ಈ ಸಂದರ್ಭ ಎದ್ದು ನಿಂತು ನಮ್ಮ ಆಶ್ರಮಕ್ಕೆ ಬರುವ ರಸ್ತೆಗೆ ಕಾಂಕ್ರೀಟೀಕರಣ ನಡೆಸಿ ಎಂದು ಮನವಿ ಮಾಡಿಕೊಂಡರು.
ಹೇಗಿದ್ದೀರಿ? ಶೋಭಾ ಎಂಚೋಲಾರ? ಹೇಗಿದ್ದೀರಿ? ಎಂಚೋಲಾರ? How are you? Nice. Sit down.
U T U T Khader ಅವ್ರ ಹತ್ರ ಮಾಡುದು ಮನ್ನಣೆ ಏನಂದ್ರೆ, ಇಲ್ಲಿಗೊಂದು ರೋಡ್ ಆಗ್ಬೇಕು, ಸರಿಯಾದ Road.
Very good. ಆಯ್ತಾ?
ಸೋಮೇಶ್ವರ ಟು ಸೋಮೇಶ್ವರಕ್ಕೆ ಒಂದು ರೋಡ್ ಆಗ್ಬೇಕು, ಅದೇ ಮನೆ ಮನವಿ ಮಾಡ್ಕೊಳ್ಳೋದು.
ಆಯ್ತು ಆಯ್ತು. ಯಾವ ಊರು ನಿಮ್ಮದು?
ಹಾ, ನನ್ನ ಊರು ಕುಂದಾಪುರ, ಇಲ್ಲಿ ಕೊಂಪಳಕ್ಕೆ ಮದುವೆ ಮಾಡಿ ಕೊಟ್ಟಿದ್ದಾರೆ, ಅಷ್ಟು ದೂರದಿಂದ.
ನಿಮ್ಮ ಊರಲ್ಲಿ? ಹೌದಾ? ಹೌದೌದಾ?
ಮನೆಯವರೆಲ್ಲ ಬರುದಿಲ್ಲ.
ಆಯ್ತು, ಓಕೆ, ಆಯ್ತಮ್ಮ, ಆಯ್ತಮ್ಮ.
ಹಾ, ಆಸೆ ಇರುದಷ್ಟೇ, ರೋಡ್ ಒಂದು ಆದ್ರೆ ಒಳ್ಳೇದು. ಹಾ.
ಎಂಚೋಲಾರ?
Mangalore Ullal.
ಓಲು ಅಂದೆ.
Ullala.
ಗುಡ್.
ಪ್ರಾರಂಭದಲ್ಲಿ ಜಾಕಿರ್ ಇಕ್ಲಾಸ್ ಅವರು ಸ್ವಾಗತಿಸುತ್ತಾ ಪ್ರಾಸ್ತಾವನೆಯ ಮಾತುಗಳನ್ನಾಡಿದರು.
ಆಗುತ್ತದೆ. ಈದ್ ಉಲ್ ಫಿತ್ರ್ ಹಬ್ಬವು ಸಹೋದರತೆ, ಸಮಾನತೆ, ಮಾನವೀಯತೆ, ಸಹನೆ, ತಾಳ್ಮೆಯನ್ನು ವಹಿಸುವಂತಹ, ಅಸೂಯೆ, ದ್ವೇಷ ಇದನ್ನು ತಡೆಯುವಂತಹ ಒಂದು ತರಬೇತಿಯಾಗಿದೆ. ಒಂದು ತಿಂಗಳ ಸಂಪೂರ್ಣ ತರಬೇತಿಯ ನಂತರ ಇಂದು ನಾವು ಈದ್ ಉಲ್ ಫಿತ್ರ್ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಪ್ರಶಸ್ತಿಯನ್ನು ಗಿಟ್ಟಿಸಿದಂತಹ ಒಂದು ಫೌಂಡೇಶನ್ ಆಗಿದೆ. ಇದು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಇದರಲ್ಲಿ ಒಂದು ನಾವು ಈ ಪಶ್ಚಿಮ ರಿಹ್ಯಾಬ್ ರಿಹ್ಯಾಬಿಲಿಟೇಷನ್ ಸೆಂಟರ್ನ ಅನಾಥರೊಂದಿಗೆ, ಇನ್ಮೇಟ್ನೊಂದಿಗೆ ನಾವು ಈದ್ ಹಬ್ಬವನ್ನು ನಾವು ಆಚರಿಸುತ್ತಿದ್ದೇವೆ. ಈ ಒಂದು ಈದ್ ಹಬ್ಬದ ಊಟವನ್ನು ನಾವು ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕರ್ನಾಟಕ ಗಣ ಸರ್ಕಾರದ ಆ, ಸಭಾಧ್ಯಕ್ಷರಾದ ಶ್ರೀಮತ್ ಶ್ರೀಯುತ ಯು ಟಿ ಖಾದರ್ ಸಾಹೇಬ್ರವರು ಈ ಒಂದು ಕಾರ್ಯಕ್ರಮದ ಊಟವನ್ನು ವಿತರಿಸಲಿಕ್ಕೋಸ್ಕರ ಆಗಮಿಸಿದ್ದಾರೆ, ಹಂಚ್ ಹಂಚಿಕೊಳ್ಳಲು ಬಂದಿದ್ದಾರೆ. ಅವರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಡಾಕ್ಟರ್ ಶಿವಣ್ಣನವರಿದ್ದಾರೆ. ಅವರು ಕೂಡ ನಮ್ಮ ಒಂದು ಈದ್ ಉಲ್ ಫಿತ್ರ್ ಹಬ್ಬದ ಸಂತೋಷವನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲು ನಮ್ಮೊಂದಿಗೆ ಇಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ಕೂಡ ನಾನು ಬಹಳ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಉದ್ಯಮಿ ಬಶೀರ್ ರವರಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಈದ್ ಉಲ್ ಫಿತ್ರ್ ಸೆಲೆಬ್ರೇಷನ್ ಹಬ್ಬದ ಊಟವನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ನಾನೊಂದು ಬಹಳ ಆತ್ಮೀಯವಾಗಿ ಸ್ವಾಗತ ಕೋರುತ್ತಿದ್ದೇನೆ. ಅದೇ ರೀತಿ ಅನೇಕ ವರ್ಷಗಳಿಂದ ಇಂತಹ ಅನಾಥರನ್ನು ಈ ಒಂದು ಅವರನ್ನು ಗುಣಮುಖರಾಗಿ ಅವರ ಮನೆಗೆ ಕಳಿಸುವಂತಹ ಒಂದು ಸೆಂಟರ್ ಆಗಿದೆ. ಇದನ್ನು ಬಹಳ ವರ್ಷದಿಂದ ಇದ್ದಾರೆ. ಅವರನ್ನು ಕೂಡ ಬಹಳ ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತಿದ್ದೇನೆ.
ಉದ್ಯಮಿ ಬಿಎಂ ಬಶೀರ್, ಪಶ್ಚಿಮ್ ರಿಹಾಬ್ ಸೆಂಟರ್ ಸ್ಥಾಪಕರಾದ ರೋಹಿತ್ ಸ್ಯಾಂಕ್ಟೂಸ್ ಈ ಸಂದರ್ಭ ಮಾತನಾಡಿದರು.
ಖಂಡಿತವಾಗಿಯೂ ಇಲ್ಲಿ ಸರ್ವ ಧರ್ಮದವರಿದ್ದಾರೆ. ನನಗೂ ನೆನಪಾಗ್ತಾ ಉಂಟು, ಬಹಳ ಪವಿತ್ರ ಹಿಂದೂ ಧರ್ಮ ಹೇಳ್ತಾ ಉಂಟು, ಈಶಾವಾಸ್ಯ ಮಿದಂ ಸರ್ವ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತೆಕ್ತಾನೆ ಭಂಜಿತ ಮಾಗ್ರತ ಕಶ್ಯ ಸಿದ್ಧನಂ, ಅಂದ್ರೆ ದೇವರ ಒಬ್ಬನೇ ಅಂತ. ಅದೇ ರೀತಿ ಪವಿತ್ರ ಕ್ರಿಶ್ಚಿಯನ್ ಅವರ ಗ್ರಂಥ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ chapter number forty two verses eighteen ಅಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದೆ, ಕರ್ತ ಒಬ್ಬನೇ ಅಂತ. ಅದೇ ರೀತಿ ಪವಿತ್ರ ಕುರಾನ್ ಹೇಳ್ತಾ ಉಂಟು, ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸರ್ವ ಧರ್ಮದವರು ಸರ್ವ ಜನಾಂಗದವರು ಬಹಳ ನೆಮ್ಮದಿಯಿಂದ ಜೀವಿಸುತ್ತಿರುವ ಒಂದು ವಿಧಾನಸಭಾ ಕ್ಷೇತ್ರ ಇದ್ರೆ ಅದು Ullala ಯು ಟಿ ಖಾದರ್ ಅವರದ್ದು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾನೆ.
ನಮಗೆ ಯಾವಾಗ ಈ ಮುಸ್ಲಿಮರ ಹಬ್ಬ ಬರ್ತದೆ, ಈದ್ ಹಬ್ಬ ಬರುವಾಗ ಪ್ರತಿ ವರ್ಷ ಈಗ ನಾವು ನೋಡ್ತಾ ಇದ್ದೇವೆ, ನಿರಂತರವಾಗಿ ನಮಗೆ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಅವರು ಇಲ್ಲಿ ಬರುವಂತದ್ದಿದೆ. ಮುಖ್ಯವಾಗಿ ಇದರ ಒಟ್ಟಿಗೆ ನಾವು ನೋಡ್ತೀವಿ, ಇಲ್ಲಿ ಯು ಟಿ ಖಾದರ್ ಸರ್ ಇದ್ದಾರೆ. ವಿಶೇಷತೆ ಏನು ಅಂದ್ರೆ, ಪ್ರತಿ ಸಾರಿ ಅವರು ಕೂಡ ಹಬ್ಬ ದಿನ ಇಲ್ಲಿ ಬರ್ತಾರೆ. ಮತ್ತೆ ನಿಮ್ಗೋಸ್ಕರ ಈ ಏನು ಭೋಜನದ ವ್ಯವಸ್ಥೆ, ನಿಮ್ ಜೊತೆ ಊಟ ಮಾಡ್ಲಿಕ್ಕೆ ಅವರು ಪ್ರತಿ ಸಾರಿ ಇಲ್ಲಿ ಬರುವಂತದ್ದಿದೆ. ನನಗೆ ತುಂಬಾನೇ ಅವ್ರದ್ದು ಇಷ್ಟ ಆಗೋದು ಏನಂದ್ರೆ ಸರಳತೆ, ಮತ್ತೆ ಎಲ್ರಿಗೂ ಅವರು ಯಾವುದೇ ಒಂದು ಹುದ್ದೆಯಲ್ಲಿ ಇರ್ಲಿ ನೋಡಿ, ಮೊದ್ಲು ಹೇಗಿದ್ರ ಇವತ್ತು ಕೂಡ ಹಾಗೇನೆ ಆ ಸರಳತೆ ಇದೆ, ಇವಾಗ್ಲೂ ಅಷ್ಟೇ ಹತ್ರವಾಗಿದ್ದಾರೆ. ಅದಕ್ಕೆ ಅದು ನನಗೆ ತುಂಬಾನೇ ಖುಷಿ ಆಗತ್ತೆ. ಆ ಹೀಗೆ.
ಇವತ್ತು ಯಾರು ಕಷ್ಟದಲ್ಲಿದ್ದಾರೆ ಅವರ ಬಗ್ಗೆ ಆಲೋಚನೆ ಮಾಡುವವರು ತೀರಾ ಕಡಿಮೆ ಅಂತ ಹೇಳ್ಬಹುದು. ಆದ್ರೆ ಇವತ್ತು ಹೆಲ್ಪ್ ಇಂಡಿಯಾ ಫೌಂಡೇಶನ್ ಇದೇ ಒಂದು ಆಲೋಚನೆ ಇಟ್ಕೊಂಡು ಕಷ್ಟದಲ್ಲಿದ್ದವರ ಜೊತೆ ಸ್ವಲ್ಪ ಸಮಯ ಕಳಿಬೇಕು ಅಂತ ಆಲೋಚನೆ ಮಾಡಿ ಇಲ್ಲಿ ಒಟ್ಟು ಸೇರುವಂತದ್ದಿದೆ, ಹಬ್ಬ ಆಚರಣೆ ಮಾಡುವಂಥದ್ದಿದೆಯಲ್ಲ, ಇದು ಶ್ಲಾಘನೀಯ. ಹೀಗೇನೆ ಇದು ಮುಂದುವರಿತಾ ಹೋಗ್ಲಿ. ಅವರು ಬೇರೆ ಕೂಡ ಹೇಳಿದ್ರು, ಬೇರೆ ಬೇರೆ ಆಶ್ರಮಗಳಿಗೆ ಹೋಗ್ತಾರೆ, ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಅವರ ಕಡೆ ಕೈ ಚಾಚುವಂಥದ್ದಿದೆ. ಇದು ಕಾರ್ಯ ನಿರಂತರ ನಡೀತಾ ಇರಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ಇಲ್ಲಿ ರಾಜಿಕಾ ಅವರಿದ್ದಾರೆ, ನಿರಂತರ ನಮ್ಮ ಜೊತೆ ಒಂದು ಸಂಪರ್ಕ ಇದೆ. ಆ, ಹಾಗೇನೆ ಹೆಲ್ಪ್ ಇಂಡಿಯಾ ಫೌಂಡೇಶನ್ನ ಎಲ್ಲ ಸದಸ್ಯರು, ಹಾಗೇನೆ ಹೊರಗಡೆಯಿಂದ ಬಂದ ಅತಿಥಿಗಳಿದ್ದಾರೆ. ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮುಖ್ಯ ಅತಿಥಿಯಾಗಿದ್ದ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಮಾತನಾಡುತ್ತಾ, ಪ್ರತಿ ಹಬ್ಬವನ್ನು ಆಶ್ರಮವಾಸಿಗಳ ಜೊತೆಗೆ ಆಚರಿಸುತ್ತಾ ಬಂದಿರುವ ಹೆಲ್ಪ್ ಇಂಡಿಯಾ ಸದಸ್ಯರು ಎಲ್ಲ ಒತ್ತಡದ ನಡುವೆಯೂ ಕೂಡ ಎಲ್ಲರೂ ಸಂತೋಷದಲ್ಲಿರಲು ಈ ರೀತಿಯ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಪ್ರತಿಯೊಬ್ಬರಲ್ಲೂ ಪ್ರತಿ ಊರಲ್ಲೂ ಸಮಸ್ಯೆ ಸಾಮಾನ್ಯ, ಆದರೆ ಆಶ್ರಮದಲ್ಲಿ ಪರಸ್ಪರ ಸಹೋದರತೆಯಿಂದ ಇರುವವರು ಭಾಗ್ಯವಂತರು ಎಂದರು.
ನಿಮಗೆಲ್ಲರಿಗೂ ಕೂಡ ಈ ಮೂರು ಹಬ್ಬದ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಈ ಎಲ್ಲ ಹಬ್ಬಕ್ಕೂ ಕೂಡ ಪರಸ್ಪರ ಒಬ್ಬರೊಬ್ಬರು ಪ್ರೀತಿ, ವಿಶ್ವಾಸ, ಸೋದರತೆ, ಸಮಾನತೆಯ ಅತ್ಯಂತ ಸಂತೋಷದ ವಾತಾವರಣ ನಾವೆಲ್ಲರೂ ಕೂಡ ಕೂಡಿ ಬರಬೇಕೆಂಬ ಪ್ರತಿಯೊಬ್ಬ ಹಬ್ಬದ ಸಂದೇಶ ಕೂಡ ಇವತ್ತಾಗಿದೆ. ಅದೇ ರೀತಿ ನಾವು ನೀವೆಲ್ಲರೂ ಕೂಡ ಅತ್ಯಂತ ಸಂತೋಷದ ಇವತ್ತಿನ ಹಬ್ಬವನ್ನು ನಾನು ಎಲ್ಲ ಆಚರಿಸುವಂಥದ್ದಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ನಾನು ರಾಜಿಕ್ ಅವರಿಗೆ, ಜಾಕೀರ್ ಅವರಿಗೆ, ಹೆಲ್ಪ್ ಇಂಡಿಯಾದ ಎಲ್ಲ ಸರ್ವ ಸದಸ್ಯರಿಗೆ, ಬಹುಶಃ ರೋಹಿತ್ ಅವರಿಗೆ ಮತ್ತು ಇಲ್ಲಿಯ ಸಿಬ್ಬಂದಿ ವರ್ಗದವರಿಗೆ ಈ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ನಿಮ್ಮೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಹಬ್ಬ ಮತ್ತು ಸಂಭ್ರಮ, ಸಂತೋಷ ಅಂತೇಳಿ ನೀವೆಲ್ಲ ಖುಷಿ ಖುಷಿಯಿಂದ ಇರಬೇಕು, ಎಲ್ಲ ಸಂತೋಷದಿಂದ ಇರುವಂಥ ಅವಕಾಶ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಿಮ್ಮ ಸಣ್ಣ ಪುಟ್ಟ ಟೆನ್ಷನ್ ಏನಿತ್ತು ಅದನ್ನೆಲ್ಲ ಬದಿಗಿಟ್ಟುಕೊಂಡು ಇಲ್ಲಿ ಒಂದು ಅತ್ಯಂತ ಸಂತೋಷದ ಎಲ್ಲ ಕಾರ್ಯಕರ್ತರು ಭಾಗವಹಿಸುವ ಅವಕಾಶ ಆಗ್ಬೇಕು. ನಿಮಗೆ ಟೆನ್ಷನ್ ಮತ್ತು ನೋವು ನಿಮ್ಗೆ ಏನು ಕೂಡ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯವಿಲ್ಲ. ಅದೆಲ್ಲವೂ ಕೂಡ ಈ ಬಾಗಿಲ ಹೊರಗಡೆ ಇಟ್ಟು ನೀವು ಇಲ್ಲಿ ಸಂತೋಷದಿರುವಂಥ ಅವಕಾಶ ಇವತ್ತು ಆಗಬೇಕು. ನಾನು ಹೇಳ್ದಿಷ್ಟೇ, ನೀವೆಲ್ಲ ಕೂಡ ಸಮಸ್ಯೆ ಬಹಳಷ್ಟು ನೂರಾರು ಸಮಸ್ಯೆ ಇರ್ಬೋದು. ಇದ್ದಂಥ ಸಮಸ್ಯೆಗಳಲ್ಲಿ ಇರುವಂಥ ಸಮಸ್ಯೆ ಜನಗಳಲ್ಲಿ ನೀವೆಲ್ಲ ಭಾಗ್ಯವಂತರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ನಿಮ್ಮನ್ನು ರೋಹಿತ್ ಅವರು ಮತ್ತು ಈ ಒಂದು ಸಂಸ್ಥೆಯವರು ಸ್ವಂತ ಅವರ ಕುಟುಂಬಸ್ಥರ ರೀತಿಯಲ್ಲಿ ಬಹಳ ಚೆನ್ನಾಗಿ ನೋಡಿಕೊಂಡು ನಿಮ್ಗೆ ಆಧಾರವಾದ ಸ್ಥಳದಲ್ಲಿ ತಾವು ಇದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ ಸಮಸ್ಯೆ ಇಲ್ಲದಂಥ ಪ್ರದೇಶ ಮನುಷ್ಯ ಯಾರು ಕೂಡ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಇದೆ, ಅದರಲ್ಲಿ ಒಂದು ಸಮಸ್ಯೆ ನಿಮಗೆ, ಆದ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಸಮಸ್ಯೆ ಇದೆ. ನಿಮಗೆ ಮಾತ್ರ ನೋವು, ನಿಮಗೆ ಮಾತ್ರ ಟೆನ್ಷನ್ ಅಂತಲ್ಲ. ನೀವಿವತ್ತು ಸಂತೋಷ ಏನು ಪಡ್ಬೇಕು? ಅಲ್ಲಿ ಬೇರೆ ಬೇರೆ ಟೆನ್ಷನ್, ಬೇರೆ ವಿಚಾರ ಇದ್ರೂ ಕೂಡ, ಬೇರೆ ಬೇರೆ ಹಲವಾರು ಸಮಸ್ಯೆ ಇದ್ರೂ ಕೂಡ, ನಿಮಗೆ ನೋವಿದ್ರೂ ಕೂಡ ಇವತ್ತು ಉತ್ತಮವಾದ ಒಂದು ಸ್ಥಳದಲ್ಲಿ ತಾವೆಲ್ಲ ಇವತ್ತು ಸೇರಿ ಸೋದರತೆ ಭಾವನದಿಂದ ತಾವು ಸಂತೋಷವಾಗಿದ್ದೀರಂತ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥವ್ರು.
ಆದ ಕಾರಣ ನಿಮಗೆ ಬಹುಶಃ ಇಲ್ಲಿ ರೋಹಿತ್ ಅವರು ಮತ್ತು ಬಹುಶಃ ಇವತ್ತು ಇರುವಂಥ ಸಿಬ್ಬಂದಿ ವರ್ಗದವರೇ ನಿಮ್ಮ ಮಕ್ಕಳು ಮತ್ತು ನಿಮ್ಮ ಸಹೋದರರು, ಆ ರೀತಿ ನಿಮ್ಮನ್ನು ಇವತ್ತು ನೋಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದೇ ರೀತಿ ನಿಮ್ಮ ನಾವೆಲ್ಲ ಬಹುಶಃ ನಿಮ್ಮ ಕುಟುಂಬಸ್ಥರು, ನಮ್ಮ ನಿಮ್ಮ ಯಾರೆಲ್ಲ ನಿಮ್ಮ ಕುಟುಂಬಸ್ಥರಿದ್ದಾರೆ, ನಿಮ್ಮ ಕುಟುಂಬಸ್ಥರು ಇಲ್ಲ ಅಂತ ಎನಿಸು ಬೇಡ. ನಾವೆಲ್ಲ ಯಾರೆಲ್ಲ ಬರ್ತೇವೆ ಇಂಥ ಕಾರ್ಯಕ್ರಮಕ್ಕೆ, ನಿಮ್ಮೆಲ್ಲ ನಾವು ಸಂಬಂಧಿಕರಂತ ಒಂದು ಭಾವನೆ, ಇವತ್ತು ನಿಮ್ಮ ಮನೆಯವರಂತ ಈ ಒಂದು ಭಾವನೆ ಮುಖಾಂತರ ಎಷ್ಟು ವರ್ಷ ಎಷ್ಟು ದಿವಸ ಇಲ್ಲಿದ್ದೀರಾ ಎಲ್ಲ ದಿವಸ ನಿಮ್ಮ ಸಂತೋಷದಿಂದ ನಾವೆಲ್ಲ ಆಚರಿಸಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಈ ಒಂದು ಸಂದರ್ಭದಲ್ಲಿ ಇವತ್ತು ಈ ರೀತಿ ಒಂದು ಉತ್ತಮವಾದ ಪ್ರದೇಶ ತಾವಿದ್ದೀರಿ. ನಿಮ್ಮ ನೋವೆಲ್ಲ ಇವತ್ತು ದೂರ ಆಗಲಿ, ನಿಮಗೆಲ್ಲರಿಗೂ ಕೂಡ ಸುಖ, ಶಾಂತಿ, ಸಂಪತ್ತು ಮತ್ತು ಬಹುಶಃ ಭವಿಷ್ಯ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದ ಎಲ್ಲ ಇವತ್ತು ಒಂದು ಗೌರವ ಬರೋದು ಕಾರಣದ ಅವಕಾಶ ನಿಮಗೆಲ್ಲರಿಗೂ ಒಂದು ಆಗಲಿ ಅಂತ ಹೇಳಲಿಕ್ಕೆ ನಾನು ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಂಡು ನಾನು ಮತ್ತೊಮ್ಮೆ ವಿ ಹೆಲ್ಪ್ ನಮ್ಮ ಹೆಲ್ಪ್ ಇಂಡಿಯಾ ಗ್ರೂಪಿನ ಸರ್ವ ಸದಸ್ಯರಿಗೂ ನನ್ನ ವಿಶೇಷ ಶುಭಾಶಯ ಸಲ್ಲಿಸಿಕೊಂಡು, ನಮ್ಮ ರೋಹಿತ್ ಅವರು, ಇಲ್ಲಿ ಸಿಬ್ಬಂದಿ ವರ್ಗದ ಡಾಕ್ಟರ್ಗಳಿಗೂ ಯಾರು ನಿಮ್ಮನ್ನು ಆರೈಕೆ ಮಾಡ್ತಿದ್ದಾರಾ ಅವರೆಲ್ಲರಿಗೂ ಕೂಡ ನನ್ನ ಶುಭಾಶಯ ಸಲ್ಲಿಸಿಕೊಂಡು, ಬಹುಶಃ ನೀವೆಲ್ಲರೂ ಕೂಡ ಅತ್ಯಂತ ಸಂತೋಷ. ನೀವು ಇಲ್ಲಿ ಬರೋ ಜೀವನ ಮಾಡಿದ್ರೆ ಮಾತ್ರ ಸುಖ ಇಲ್ಲ, ಇಲ್ಲಿದ್ದರೆ ಮಾತ್ರ ಸುಖ. ನೀವೆಲ್ಲಿ ಇರುವಾಗ ನಗಡಿಕೊಂಡು ಸಂತೋಷ ಇದ್ದರೆ ಮಾತ್ರ ಅದು ಇವರಿಗೆಲ್ಲ ಅತ್ಯಂತ ಖುಷಿ ತರುವಂಥ ಒಂದು ವಿಚಾರ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಗೆಲ್ಲರ ಆಶೀರ್ವಾದ ನಾನು ಬೇಡಿಕೊಂಡು ನಿಮ್ಮೆಲ್ಲರಿಗೂ ಶುಭ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ನಮ್ಮ ಟಿವಿಯ ಡಾಕ್ಟರ್ ಶಿವಚರಣ್ ಶೆಟ್ಟಿ ಈ ಸಂದರ್ಭ ಮಾತನಾಡಿದರು.
ಚೀಫ್ ಗೆಸ್ಟ್ ಆದ ಬೈದಿನ ಖಾದರ್ ದೇವರಿಗೆ, ರೋಹಿತರಿಗೆ, ರಾಜಿಕರಿಗೆ, ನಿಕ್ಲೆಗ್ ಮಾತ ಇಡೀ ವಿಶ್ವ ಇಡೀ ಸಂಭ್ರಮ ನಡುಪುನ ಈ ಈದ್ ಫಿತ್ರ್ ಈ ಪರ್ಬದ ಶುಭಾಶಯಲು. ಅಂಚನೆ ಹೆಲ್ಪೇಜ್ ಹೆಲ್ಪ್ ಇಂಡಿಯಾ ಫೌಂಡೇಶನ್ ದಕ್ಕಲು ಈ ಒಂಜಿ ಎಡ್ಡೆ ಕೆಲಸ ಮಲ್ಪುನ ನಂಗೆ ಅಭಿನಂದನೆ ಸಲ್ಲಿಸ ಮಾತೆರ್ಲ ಎಡ್ಡೆ ದೇವರ ಪ್ರಾರ್ಥನೆ.
ಹೆಲ್ಪ್ ಇಂಡಿಯಾ ಫೌಂಡೇಶನ್ನ ಸ್ಥಾಪಕರಾದ ರಾಜಿಕ್ ಉಳ್ಳಾಲ್ ಈ ಸಂದರ್ಭ ಅಭಿನಂದಿಸಿ ಮಾತನಾಡಿದರು.
ವತಿಯಿಂದ ನಾವು ಸುಮಾರು ತುಂಬ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇಲ್ಲಿಯೂ ನಿಮಗೆ ಕೆಲವರಿಗೆಲ್ಲ ಪರಿಚಯ ಇರ್ಬೋದು. ಲಾಸ್ಟ್ ಟೈಮ್ ಹೋದ ವರ್ಷ ಇದ್ದವರೆಲ್ಲ ಯಾರಿದ್ದಾರೆ ಕೈ ಮೇಲೆ ಮಾಡಿ. ಆ, ಇವರಿಗೆಲ್ಲ ನಮ್ಮನ್ನು ಪರಿಚಯ ಇರ್ಬೋದು, ಇಲ್ವಾ? ಪರಿಚಯ ಉಂಟಾ? ದೇವರು ನಿಮ್ಮನ್ನೆಲ್ಲರನ್ನು, ನಮ್ಮನ್ನು, ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಇರಬೇಕಂತೇಳಿ ನಮ್ಮ ಪ್ರಾರ್ಥನೆ ಇದೆ. ನೀವು ನಮಗೆ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ನಮ್ಮನ್ನು ನೆನೆಸ್ಬೇಕು ಎಲ್ಲರೂ. ಅದೇ ರೀತಿ ನಾವು ಈ ಈದ್ ದಿವಸ ಎಲ್ಲ ಈದ್ ದಿವಸದಲ್ಲಿ ಒಂದು ಹದಿನೈದು ವರ್ಷದಿಂದ ನಾವು ಎಲ್ಲಿಯಾದರೂ ಆಶ್ರಮ, ಕೆ ಎಸ್ ಹೆಗಡೆ ಹಾಸ್ಪಿಟಲ್, ಅದೇ ರೀತಿ ಬೇರೆ ಬೇರೆ ಆಶ್ರಮ ನಾವು ಹುಡ್ಕೊಂಡು ಈ ಫುಡ್ಡನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇದನ್ನು ಎಲ್ಲ ಟೈಮಲ್ಲಿ ಮಾಡುವಾಗಲೂ ನಮಗೆ ಖಾದರ್ ಸಾಹೇಬ್ ಅವರು ತುಂಬ ಅದಕ್ಕೆ ನಾವು ಕರೆದಾಗ ಅದಕ್ಕೆ ಬಂದು ಪ್ರೋತ್ಸಾಹ ಮಾಡಿ ನಮಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ.
ಡಾಕ್ಟರ್ ಜಮಾಲ್, Ullala ನಗರಸಭಾಧ್ಯಕ್ಷರಾದ ಅಜೀಜ್ ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಶಾಸಕರು, ಸ್ಪೀಕರು ಆದಂತಹ ಯು ಟಿ ಖಾದರ್ ಹಾಗೂ ಗಣ್ಯರು ಆಶ್ರಮವಾಸಿಗಳ ಜೊತೆಗೆ ಸಹಭೋಜನ ನಡೆಸುವುದಕ್ಕಾಗಿ ಪೊಟ್ಟಣಗಳನ್ನು ವಿತರಿಸಿದರು.